ನಮಸ್ಕಾರ ಎಲ್ಲರಿಗೂ. ಬಸರಿ ಕತೆ ಹಾಕಾಕತ್ತಿದ್ದೀವಿ ರೀ. ಸೊ ಒಂದು ವಾರದ ನಂತರ ಈಗ ನಮ್ಮ ತಂಗಿದು ಡೆಲಿವರಿ ಆಗೈತೆ ರೀ. ಅದ್ರ ಕತೆ ಮುಂದೆ ನೋಡೋಣ ಬರ್ರಿ. ಈಕಿ ಬೇರೆ ಇನ್ನೂ ಎಚ್ಚರ ಆಗಿಲ್ಲ, ಮಲಗಿದಾಳ. ಹ್ಞೂ ಫಸ್ಟ್ ಹಾಲು ಮಗುಗೆ ಕುಡಿಸ್ಬೇಕು ಅಂತಾರೆ. ಹ್ಞೂ ಹಿಮೋಗ್ಲೋಬಿನ್ ಜಾಸ್ತಿ ಇರ್ತೈತಿ ಹೇಳಿ. ಈ ಸಿಜ್ರಿನ್ ಆದ ಕೂಡಲೇ ಇಡೀ ದಿನ ಊಟ ತಿಂಡಿ ಕೊಟ್ಟರಲ್ಲ, ಹಾಲ ಬರಲ್ಲ. ಎಲ್ಲರಿಗೂ ಗೊತ್ತೈತಲ್ರಿ ಹ್ಯಾಂಗೆ ನಾವು ದನದ ಗಿಬಿನ ಹಾಲನ್ನು ಗಿಣ್ಣ ಉಣ್ಣಕ್ಕೆ ಕಾರಣ ಏನು ಅಂದ್ರೆ ಅದರಲ್ಲಿ ಹಿಮೋಗ್ಲೋಬಿನ್ ಇರ್ತೈತೆ ರೀ. ಫಸ್ಟಿನ ಹಾಲು ಗಟ್ಟಿ ಗಿಣ್ಣ ಮಾಡ್ತಲ್ಲ, ಅದೇ ರೀತಿ ತಾಯಿ ಎದೆಯಲ್ಲಿ ಬರ್ತಕ್ಕಂಥ ಮೊದಲ ಹಾಲು ಕೂಡ ಬಹಳ ಶ್ರೇಷ್ಠ. ಹಳ್ಳಿಗಳಲ್ಲಿ ಕೆಲವರು ಮೊದಲೆಲ್ಲ ಅದನ್ನ ಹಿಂಡಿ ಚೆಲ್ತಿದ್ರು ಕುಡಿಸ್ಬಾರ್ದು ಹೇಳಿ, ಬಟ್ ಅದರಲ್ಲಿ ಹಿಮೋಗ್ಲೋಬಿನ್ ಕಂಟೆಂಟ್ ಹೆವಿ ಇರ್ತೈತಿ. ಸೊ ದಯವಿಟ್ಟು ಮೊದಲನೇ ತಾಯಿ ಹಾಲು ಎದೆಯಲ್ಲಿ ಬರ್ತಕ್ಕಂಥ ಮೊದಲನೇ ಹಾಲನ್ನು ಮಕ್ಕಳಿಗೆ ಕೊಡಿ, ಅದು ಒಂದು ಹನಿ ಆದರೂ ಸರಿ.
ಏನಮ್ಮ, ಈ ಪೇಷಂಟ್ ಕಡೆಯವ್ರು ನೀವಾ?
ಹ್ಞೂ ಹೌದು ಸರ್, ಹೌದು ಹೌದು.
ಹಾಂ, ಸರಿ ಅಮ್ಮ. ತಾಯಿ ಮಗು ಆರಾಮದಾರ, ಏನು ಚಿಂತೆ ಮಾಡಬೇಡ್ರಿ. ಮಗುನ ಅಲ್ಲಿ ಚೆಕಪ್ಪಿಗೆ ಕಳಿಸಿದ್ದಾರೆ. ಸೊ ಚೆಕಪ್ ಆದ ಬಂದಮೇಲೆ ಮಗುನ ನೀವು ತೆಗೆದುಕೊಳ್ರಿ. ಇವ್ರು ಎಚ್ಚರ ಆದಮೇಲೆ ಇವರಿಗೆ ನೀವೇನು ಬೇಕಾದರೂ ತಿಂಡಿ ಕೊಡಿ.
ಆಯಿತು ಡಾಕ್ಟ್ರು. ಹಸಿ ಖಾರ ಒಣ ಖಾರ ನೋಡಮ್ಮ, ನಮ್ಮ ವೈದ್ಯ ಲೋಕದಲ್ಲಿ ನಾವು ಅದನ್ನು ಕೊಡಬಾರ್ದು ಇದನ್ನು ಕೊಡಬಾರ್ದು ಅಂತ ಹೇಳಲ್ಲ. ಹಸಿ ಖಾರ ಖಾರ ಒಟ್ಟು ಟೋಟಲಿ ಕಮ್ಮಿ ಕೊಡ್ರಿ. ಇಡ್ಲಿ ದೋಸೆ ಏನು ಬೇಕಾದರೂ ಕೊಡ್ರಿ, ನೀವೀಗ ಬಿಸಿ ಬಿಸಿಯಾಗಿರ್ತಕ್ಕಂಥ ಆಹಾರ ಕೊಡ್ರಿ. ಆಯಿತು ಡಾಕ್ಟ್ರ್. ಮತ್ತು ಈಗ ಮನೆಗೆ ಹೋದ್ಮೇಲೆ ಹಾಲು ಇಂಥದೆಲ್ಲ ಕೊಡ್ಬೋದಾ? ಹೊಲಿಗೆ ನಂಜಾಗ್ತು ಹಾಗೆ ಹಿಂಗೆ ಕೀವಾಗ್ತು ಹೇಳ್ತಾರೆ ಮನೆಯಲ್ಲಿ. ಇಲ್ಲ ಇಲ್ಲ, ಅದೆಲ್ಲ ಏನಿಲ್ಲ, ಸಂಬಂಧನೇ ಇಲ್ಲ. ನೀವು ಅವ್ರಿಗೆ ಹಾಲು ಕೊಡ್ಬೋದು. ಹಾಲು ಕ್ಯಾಲ್ಸಿಯಮನ್ನು ಹೆಚ್ಚು ಮಾಡುತ್ತೆ. ಸೊ ಹಾಲು ಕೊಡಿ, ಬಿಸಿ ಬಿಸಿ ಊಟ ಕೊಡಿ. ಗಂಜಿನೇ ಕೊಡಬೇಕಂತಿಲ್ಲ, ಅನ್ನ ಚಪಾತಿ ರೊಟ್ಟಿ ಏನು ಬೇಕಾದರೂ ಕೊಡಿ. ಒಂದು ತಿಂಗಳವರೆಗೂ ಸ್ವಲ್ಪ ಹೆವಿ ಫುಡ್ ಕೊಡಬೇಡಿ, ಗಟ್ಟಿ ಇರೋದನ್ನು, ಬೇಗ ಡೈಜೆಷನ್ ಆಗುವಂಥದ್ದನ್ನು ಕೊಡಿ. Okay doctor. ಮತ್ತು ಹೊಲಿಗೆದು ಸ್ಟಿಚ್ ಮೇಲೆ ನಾವು ಪಟ್ಟು ತೆಗೆದು ಕಳಿಸ್ತೀವಿ. ಸೊ ದಿನಾ ಕೊಬ್ಬರಿ ಎಣ್ಣೆ ಹಚ್ಚಿ ಸ್ನಾನ ಮಾಡುವಾಗ ಅಲ್ಲಿಂದ ಬಿಸಿ ನೀರನ್ನು ಹಾಕ್ಕೊಳ್ರಿ. ಸೊ ಹೊಲಿಗೆ ಕರಗೋ ಹಾಗೆ ಹಾಕಿದ್ದೀವಿ, ಕರಗಿ ಹೋಗುತ್ತೆ, don't worry. ಕರಗದೆ ಏನಾದರೂ ಉಳಿದ್ರೆ, ಗಾಯ ನೋವು ಆದರೆ ಮತ್ತು ಬನ್ನಿ, ಇಲ್ಲ ಒಂದು ಫಿಫ್ಟೀನ್ ಡೇಸ್ ಬಿಟ್ಟು ಚೆಕಪ್ ಮಾಡಿಸ್ಕೊಂಡು ಹೋಗ್ರಿ ಬಂದು. ಆಯ್ತು ಡಾಕ್ಟರ್, ತುಂಬ thanks. ಸರಿ ನಮ್ಮ, ನೆಕ್ಸ್ಟ್ ಓ ಟಿ ಡ್ಯೂಟಿ ಇದೆ, ಹೋಗಬೇಕು. ಸರಿ ಯಪ್ಪ, ಅಂತೂ ಇಂತೂ ಒಂದು ದೊಡ್ಡ ಟೆನ್ಷನ್ ತಪ್ಪೋತು. ಚಿಗವರಿಗೆ ಅವ್ರಿಗೆ ಫೋನ್ ಮಾಡಿ ಹೇಳ್ಬೇಕು. ಹ್ಞೂ ಮೇಡಮ್ ತೊಗೊಳ್ಳಿ ನಿಮ್ಮ ಮಗುನ. ಸಿಸ್ಟ್ರ ಕೊಡ್ರಿ. ತೂಕ ಗೀಕ ಸರಿ ಐತ್ರಿ? ಹಾಂ, ಎಲ್ಲ ವೇಟ್ ಗೀಟ್ ಸರಿ ಇತ್ತು ತಗೋರಿ. ಇನ್ನು ಮನೆಗೆ ಹೋಗ್ತಾರಲ್ಲ, ಮತ್ತೂ ಚೆನ್ನಾಗಾಗ್ತಾನೆ. ಏ ಬಂಗಾರಿ, ಎಲ್ಲೆಲ್ಲೆಲ್ಲೆಲ್ಲೆಲ್ಲೆ ಎಲ್ಲ ನಿಮ್ಮ ಅವನಂಗೆ ಹಾಕಿ ಏನಪ್ಪ ಏನು ಮರಿ, ಅಯ್ಯಯ್ಯೋ. ಈಗ ಎಲ್ಲಿ ಗೊತ್ತಾಕತ್ತೆ ತಗೋರಿ, ಸ್ವಲ್ಪ ಐದಾರು ತಿಂಗಳಾಗಿ ಹೋದ್ರೆ ಹೋಲಿಕೆ ಯಾರ್ದು ಅಂತ ಗೊತ್ತಾಕೈತಿ. ಈಗ ಹಂಗೆ ಸುಮ್ಮನೆ ಅಂದಾಜು ಮಾಡಿದ್ರಿ ಅಕ್ಕಾರ. ಅದು ಕರೆ ಬಿಡ್ರಿ ಸಿಸ್ಟರ್, thanks ರೀ. ಅಪ್ಪ ಅಮ್ಮ ಅಕ್ಕ ಏ ಯಾಚರ ತಾಯವ ಸುಮ್ಮ ಹ್ಞೂ ಹೇಳ್ಬೇಡ ತಡಿ, ಸಾವಕಾಶ ತಡಗ್ನೆ ಹೇಳಕ್ಕೆ ಹೋಗ್ಬೇಡ ನೀ. ಹ್ಞೂ ನೀವು ಪಟ್ನ ಹೇಳಕ್ಕೆ ಹೋಗ್ಬೇಡ್ರಿ, ಸ್ವಲ್ಪ ಸೈಡಿಗೆ ಹೊಡ್ಕೊಂಡು ಹೇಳ್ಬೇಕು. ಇನ್ನೂ ಎರಡು ಮೂರು ದಿವಸ ಮೂರು ನಾಲ್ಕು ದಿವಸ ಸ್ವಲ್ಪ ಸಿಕ್ಕಾಪಟ್ಟೆ ನೋವು ಇರ್ತೈತಿ ಹೊಲಿಗೆ ಹಾಕಿದ್ದೆ. ಸಿಸ್ಟರ್ ಸ್ವಲ್ಪ ಎಬ್ಬಿಸ್ ಕುಂದ್ರಿಸ್ರಿ ಆಕೆನ. ಏ ಬ್ಯಾಡ ಬ್ಯಾಡ್ರಿ, ಇನ್ನೂ ಒಂದು ದಿನ ಆಗೈತಿ, ಕುಂದ್ರೋದು ಬೇಡ, ಮನೆ ಕಂದಿರಲಿ. ಎದೆ ಹಾಲು ಬಂತ ಇಲ್ಲ ಹೇಳಿ ಕರೆಕ್ಟ್ ಡಾಕ್ಟ್ರು ಬರ್ತಾರೆ, ಚೆಕ್ ಮಾಡಿ ಬಂತಂದ್ರೆ ಹಂಗೆ ಮಗು ಕೊಟ್ಟು ಕುಡಿಸ್ರಿ. ಹ್ಞೂ ಆತ್ರಿ ಸಿಸ್ಟರ್. ನೀವು ಒಂದು ಕೆಲಸ ಮಾಡಿರಿ, ಮತ್ತೆ ಯಾರು ಬಂದಿಲ್ಲ ರೀ, ಮಗುನ ಅವ್ರ ಕಡೆ ಕೊಟ್ಟು ಅದು ಬಿಲ್ ಅದೆಲ್ಲ ಆಸ್ಪತ್ರೆದು ಇದನ್ನು ನೋಡಿರಿ. ಕಡೆ ಕೆಲವೊಂದಿಷ್ಟು ಮೆಡಿಷನ್ ಎಲ್ಲ ಬರ್ದು ಕೊಡ್ತರು, ಕೆಳಗಡೆ ಮೆಡಿಕಲ್ ಶಾಪಲ್ಲಿ ಹೋಗಿ ತೊಗೊಂಡು ಬಂದು ಇಟ್ಕೋರಿ. ನಾ ಮತ್ತೆ ಬರ್ತೀನಿ, ನಾನು ಅಥವಾ ಬೇರೆ ಸಿಸ್ಟ್ರ್ ಬರ್ತಾರೆ, ಯಾವುದನ್ನ ಯಾವ್ಯಾವ ತೊಗೋಬೇಕು ಹೇಳಿ ಅವರು ಹೇಳಿ ಹೋಗ್ತಾರೆ. ಇಂಜೆಕ್ಷನ್ ಕೊಡವದವಿನ್ನ ಇಂಜೆಕ್ಷನ್ ಕೊಟ್ಟು ಹೋಗ್ತಾರೆ ರೀ. ಹಾಂ ಹಾಂ ಸರಿ ಸರಿ ತಗೊಳ್ಳುವ ಸುಮ್ಮ ತಗೋ. ಮಗುನ ಪಕ್ಕಕ್ಕೆ ಹಾಕಿರ್ತೆ, ಹುಷಾರೇ, ಜಾಸ್ತಿ ಮಾತಾಡೋಕೆ ಹೋಗ್ಬೇಡಿ. ಯಾಕಯ್ಯಪ್ಪ ಯಾಕೆ ಕಳ್ತಿ, ಪಾಪ ಹಸಿವು ಆತ ಏನಮ್ಮ, ಹಾಲು ಬರ್ದಿದ್ರೆ ಪೌಡ್ರ್ ಬರ್ದು ಕೊಡ್ತೀವಿ ಅಂದಾರ. ಹೌದಕ್ಕ ಯಪ್ಪ, ಹೊಲಿಗೆ ಸಿಕ್ಕಾಪಟ್ಟೆ ಬಿಗಿಯಾಗತ್ತವ ಇವ. ಇರಲಿ ಇರಲಿ, ಮತ್ತೇನು ಮಾಡೋದು, ಹಂಗೆ ಅದು ನಾರ್ಮಲ್ ಆಗೈತಿ ಅನ್ಕೊಂಡ್ವಿ, ಹಿಂಗಾತಲ್ಲ ಇವ. ಅವ್ರಿಗೆ ಅದು ಫೋನ್ ಮಾಡಿ ಹೇಳ್ಬೇಕಿತ್ತಕ್ಕ. ಎಲ್ಲಿ ತಗೋ, ಆವಾಗಲೇ ಚಿಗವರಿಗೆ ಹೇಳಿ ಹಿಂಗೆ ಆಸ್ಪತ್ರೆಗೆ ಕರ್ಕೊಂಬಂದೇವ್ರಿ, ನಾರ್ಮಲ್ ಆಗಲ್ಲ ಅನ್ನಕತ್ತಾರ, ಸಿಜ್ರಿನ್ ಮಾಡ್ತಾರಂತ ಹೇಳಿ ಬರ್ತಾರೆ ಅವ್ರು, ನೀವು ಅವ್ರ ಚಿಂತೆ ಬಿಡು. ನೋಡ್ರಿ ಫ್ರೆಂಡ್ಸ್, ನಾವು ಅದರ ನೋವು ಹೆಂಗೆ ಇರ್ತೈತಿ ಅನ್ನೋದನ್ನು ತೋರಿಸ್ತೀವಿ. ಆದರೆ ಈ ಹೆರಿಗೆ ಪ್ರೊಸೆಸ್ ಅನ್ನೋದು ಬಹಳ ದೊಡ್ಡದು. ತಾಯಿ ಒಂದು ಮಗುವಿಗೆ ಜನ್ಮ ಕೊಡುವಾಗ ಮರುಜನ್ಮವನ್ನು ಕೊಟ್ಟ ಹಾಗೇ ಅದೇನೋ ಹೇಳ್ತಾರೆ, ನಮ್ಮ ಮೈಯಲ್ಲಿರೋ ಅಷ್ಟು ಮೂಳೆಗಳನ್ನು ಮುರಿದಾಗ ಎಷ್ಟು ನೋವು ಆಕೈತಲ್ಲ, ಹೆರಿಗೆ ಟೈಮಲ್ಲೂ ಅಷ್ಟು ನೋವು ಆಕೈತಿ ಅಂತ. ಅದರಲ್ಲೂ ಸಿಜ್ರಿಯನ್ ಅನ್ನೋ ಒಂದು ದೊಡ್ಡ ಮೇಜರ್ ಸರ್ಜರಿ ರೀ ಅದು. ನಿಜವಾಗ್ಲೂ ತಾಯಿಗೆ ನಾವು ಕೋಟಿ ಕೋಟಿ ನಮನ ಹೇಳಬೇಕು. ಸೊ ಅದನ್ನು ಹೆಂಗಿರ್ತೈತಿ ಅನ್ನೋದನ್ನು ನಾನು ಸ್ಟೋರಿ ತೋರಿಸ್ತಾ ಇದ್ದೀವಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. ನೀ ಯಾವ್ದ್ರ ಬಗ್ಗೆ ಚಿಂತೆ ಮಾಡಬೇಡ. ಅವ್ರು ಐದು ದಿವಸ ಇಲ್ಲ ಇಟ್ಕೊತಾರಲ್ಲ, ಅವರೆಲ್ಲ ನೀರು ಅದನ್ನು ಹಾಕ್ತಾರಂತ. ನಾವು ಎಷ್ಟು ತಿದ್ದಿ ತೀಡ್ತೇವೆ ಅಂದ್ರೆ ಅದು ಹುಟ್ಟಿದ್ದು ಯಾವುದು ಮುಖ ಮೂಗು ಚೇಂಜ್ ಆಗಂಗಿಲ್ಲ. ನಮ್ಮ ಕಲ್ಪನೆ, ಅವ್ರು ಹೆಂಗೆ ಮಾಡ್ತಾರೆ ಹಂಗೆ ಮಾಡಲಿ. ಐದು ದಿವ್ಸ ಮತ್ತೆ ಏನು ಮಾಡೋದು. ಅಯ್ಯೋ ಅಯ್ಯೋ ನಮ್ಮ ಮೊಮ್ಮಗನೇ, ಅಯ್ಯಯ್ಯೋ. ಹಾಂ ಬರ್ರಿ ಬರ್ರಿ ಅಂತೀರ ನೋಡಿ ಬರ್ರಿ. ವಾಪಸ್ ಸರಿ ಸಣ್ಣ ಮಕ್ಕಳನ್ನ ಹಂಗೆ ನೋಡ್ಬಾರ್ದು ಅಂತಾರೆ, ನಮ್ಮವರಾಗಲಿ ಬೇರೆಯವ್ರಾಗಲಿ. ಹಾಂ ನಿನ್ನ ಮೈದಾಗ ಒಂದಿಟ್ಟು ಪೇಟೆ ತಗೊಂಬ ಅಂದಿದ್ದೆ. ಮೊದಲು ನನ್ನ ಸೊಸೆ ಮಾತಾಡಿಸ್ತೇನೆ. ಹೆಂಗೆ ಅನ್ಸಕತ್ತವ ಸುಮಾ, ಆರಾಮದಿ ಇಲ್ಲ? ಹ್ಞೂ ಹ್ಞೂ ರೀ ಅತ್ತೀರ, ಆರಾಮದೀನಿ. ಹೊಲಿಗೆ ಬಿಗಿಯಾಗತ್ತಾವ್ರಿ ಈಗ ಒಂದು ಸ್ವಲ್ಪ ತಾತ ಎಚ್ಚರಾಗಿ. ಅನಸ್ತೇಷ್ಯ ಕೊಟ್ಟಿರ್ತಾರಲ್ರಿ, ಒಂದು ಎರಡು ಮೂರು ತಾಸು ಕಾಲ ಅದು ಹೊಳಾಡ್ಸಕ್ಕೆ ಬಂದಿದ್ದಿಲ್ಲ. ಸರಿ ಸರಿ ಬಾ, ದೇವ್ರು ಹೆಂಗಾರ ಆಗ್ಲತ್ತ ಚಲೋ ತಂಗ ಆಯ್ತು. ಮತ್ತು ಸಿಜರಿನ್ ಆತು ಅನ್ನೋದು ಒಂದೇ ಬೇಜಾರು. ಏನಾಯ್ತು, ಚಲೋ ತಂಗ ರೆಸ್ಟ್ ಮಾಡ್ಬೇಕು ನೀನು, ಮಾತಾಡಬೇಡ ಜಾಸ್ತಿ. ಮನೆ ಕಂಬಿಡನಿ.
ಹ್ಞೂ ಆತ್ರಿ ಅತ್ತೀರ. ಡಾಕ್ಟ್ರ್ ಏನು ಹೇಳೋದ್ರು ಸಹಿತ? ಏನಿಲ್ಲ ರೀ ಅತ್ತೀರ, ಮೆಡಿಷನ್ ಅದೆಲ್ಲ ಬರ್ದಾರಂತ, ಹೋಗಿ ಕೆಳಗೆ ತರಬೇಕ್ರಿ, ಬಿಲ್ ಅದೆಲ್ಲ ಇದು ಮಾಡ್ಬೇಕಲ್ಲ ಅದೆಲ್ಲ ಹೇಳಿದ್ರು. ಕಡೆಗೆ ಸಿಸ್ಟ್ರು ಗುಳಿಗೆ ಅದೆಲ್ಲ ತಂದಿಡ್ರಿ, ನಾ ಬಂದು ಕೊಡ್ತೀನಿ ಅಂದ್ರೆ. ಜಾಸ್ತಿ ಮಾತಾಡಬೇಡ್ರಿ, ಮನೆ ಕಂದೆ ಇರ್ರಿ. ಎದೆ ಹಾಲು ಬರ್ತೈತೋ ಇಲ್ಲ ಬಂದು ಚೆಕ್ ಮಾಡ್ತಾರೆ ಅವರು. ಬಂದು ತಂದು ಗುಟ್ಟು ಕೂಡಲೇ ಕುಡಿಸ್ರಿ. ಅಲ್ಲಿ ತನಕ ಗ್ಲೂಕೋಸ್ ವಾಟ್ರ್ ಹಾಕ್ರಿ, ಮತ್ತು ಬರದೇ ಇದ್ರೆ ಪೌಡ್ರ್ ಬರೆದು ಕೊಡ್ತೀವಿ ಅಂದಾರ. ಹೌದಾ, ಸರಿ ಬಿಡು. ಮನೆಗೆ ಹೋಗಿ ಸ್ವಲ್ಪ ಮೆಂತ್ಯ ಚಟ್ನಿ ಗಿಟ್ನಿ ಮಾಡಿ ಕೊಟ್ರೆ, ಮೆಂತ್ಯ ಚಟ್ನಿ ಮೆಂತ್ಯ ಕಾಳು ತಿನ್ನೋದ್ರಿಂದ ಹಾಲು ಹೆಚ್ಚಾಕೈತಿ. ನೋಡೋಣ ಏನೇನಾಕೈತಿ. ಹ್ಞೂ, ಅದೇ ರೀತಿ ಅದೇ ಹೊಲಿಗೆ ಸ್ನಾನ ಮಾಡಿಸ್ಬೇಕಾದ್ರೆ ಕೊಬ್ಬರಿ ಎಣ್ಣೆ ಸರಿಯಾಗಿ ಹಚ್ಚಿ ನೀರು ಹಾಕ್ರಿ, ಕರಗ್ತದೆ. ಒಂದು ವೇಳೆ ಏನಾದರೂ ಕರಗಿಲ್ಲ ಉಳಿತು ಗಿಳಿತಂದ್ರೆ ತಕ್ಷಣಕ್ಕೆ ಆಸ್ಪತ್ರೆಗೆ ಬರ್ರಿ, ಇಲ್ಲಾಂದ್ರೆ ಒಂದು ಹದಿನೈದು ದಿನ ಬಿಟ್ಟು ಚೆಕಪ್ಪಿಗೆ ಬರ್ರಿ. ಮಗುಗೂ ಏನು ತೊಂದರೆ ಇಲ್ಲ, ತೂಕ ಗೀಕ ಸರಿ ಐತಿ ಅಂತ ಹೇಳ್ಯಾರ. ಹೌದಾ? ಮತ್ತು ಬಟ್ಟೆ ಗಿಟ್ಟಿ ಸಾಕಾದ್ವಾ ಮತ್ತು ಮನಿನ ತರಾನ? ಹೋಗ್ರಿ ಅತ್ತಾರ, ನೀವೇನು ಪದೇ ಪದೇ ಓಡಾಡ್ತೀರಿ, ನೋಡ್ಕೊಂಡು ಹೋಗಿರ್ರಿ, ಮನ್ಯಾಗಿರ್ರಿ. ಮಳಿಗೆ ಅದಕ್ಕೆ ಅವ್ರು ಅದಾರಲ್ಲ ಓಡಾಡ್ತಾರ. ಬಿಡು, ನೀ ನನ್ನ ಚಿಂತೆ ಬಿಡು, ಈಗ ಓಡಾಡಿಲ್ದ ಮತ್ತೆ ಯಾವಾಗ ಓಡಾಡಕ್ಕಾಕೈತಿ? ಸವಿತಾನ ಇಲ್ಲೇ ಬಿಡ್ತೇನೆ. ಗಾಡಿ ಐತಲ್ಲ ಹೆಂಗೂ ನಾಗಪ್ಪ ಮತ್ತು ನಿಮ್ಮ ಬಾವ ಓಡಾಡ್ತಾರ. ಬಿಸಿ ಬಿಸಿ ಗಂಜಿ ಅನ್ನ ಎಲ್ಲ ಮಾಡಿ ಕಳಿಸ್ತೇನವ, ಚಂದಂಗೆ ಊಟ ಮಾಡು. ಹ್ಞೂ ರೀ ಅತ್ತಾರ, ಹೌದೀಗ ಮಳೆ ಐತಲ್ರಿ ತಂಪಾಳ, ಆದಷ್ಟು ಹೀಟ್ ಗೋಧಿದ ಗೋಧಿ ರವೆದ ಗಂಜಿ ಇಲ್ಲ ಒಂದಿಟ್ಟು ಹಾಕಿ ಗಂಜಿ ತಿನ್ನಾಗಲ್ಲ ಬೆಲ್ಲ ಹಾಕಿ ಹೂ ತೆಳ್ಳಗೆ ಮಾಡಿರಿ, ಒಂದಿಟ್ಟು ಚಪಾತಿ ಹಿಂಗೆ ಮಾಡಿ ಕಳಿಸ್ರಿ. ತ್ರಾಸ ಆದ್ರೆ ನಮಗೆ ಆಕೈತೆ ಮತ್ತೀಗ ಆಗವಲ್ದಕ್ಕೆ ಬಿಡ ಯವ್ವ. ಐದು ದಿವ್ಸದಲ್ಲ ಆಸ್ಪತ್ರೆಗೆ? ಹಾಂ, ಐದು ದಿವ್ಸ ಅಂದಾರ್ರಿ. ನಮಗರ ಇವೇನು ಗೊತ್ತಿದ್ದಿಲ್ಲ ನೋಡುವ, ಈಗ ಎಲ್ಲಿ ಕೇಳಿದ್ರು ಹೊಟ್ಟೆ ಕೊಯ್ಯೋದು ತೆಗಿಯೋದು, ಹೊಟ್ಟೆ ಕೊಯ್ಯೋದು ತೆಗಿಯೋದು, ಏನು ಮಾಡೋದು ತಗೋ. ಆದಂಗಾರೆ ನಾ ಹೊಂಟ್ತೀನಿ, ನಿಮ್ಮವರೇನೋ ಬರಾಕತ್ತಾರ, ಬಸ್ ಲೇಟ್ ಆತು ಅಂತಿದ್ರು. ಹೌದು ರೀ ತೀರ, ಸರಿ ರೀ. ಜಾಸ್ತಿ ಮಾತಾಡಬಾರ್ದು ಅಂತ ಹೇಳ್ತೀವಿ, ಹಿಂಗೆ ಮಾತಾಡ್ಕೊಂತ ನಿಂತ್ರೆ ಅಕ್ಕಿಗೆ ಇದಾಕೈತಿ. ಹ್ಞೂ ಅದು ತೋಳವ ಅವ ಅತ್ತಾಗ ಒಂದೊಂದು ಇಟ್ಟು ನೋಡೋದು ಏನು ಹಾಕಾಕ ಕೊಟ್ರೆ ಹಾಕ, ನಮಗಂತೂ ಗೊತ್ತಾಗಲ್ಲ. ಅಕ್ಕಿ ನಮ್ಮ ಮನೆಗಾಕ ಹೇಳ್ಬಿಡತ್ತಾಗ. ಹಾಂ ಹ್ಞೂ ರೀ, ಈಗ ಗ್ಲೂಕೋಸ್ ಆಗತ್ಲೆ ಕರಿ ಅಂದಾರ, ಆಮೇಲೆ ಅದು ತೆಗಿತಾರು ಮತ್ತು ಕಡೆಗೆ ಹಚ್ತಾರೇನ. ಹ್ಞೂ ಹ್ಞೂ ಸರಿ ತಗೋ. ಹ್ಞೂ ನಾ ಬರ್ತೇನೆ ಸುಮ, ಹುಷಾರೇ. ಹ್ಞೂ ರೀ ಅತ್ತಾರ, ನೀವು ಹುಷಾರೇ, ಸಾವಕಾಶ ಓಡಾಡ್ರಿ. ತಾತಾತು ಹುಡುಗರನ್ನು ಕರ್ಕೊಂಬಂದಿದ್ರ ನೋಡಿ ಖುಷಿ ಪಡ್ತಿದ್ವೇನ. ಬೇಡವ ಇವತ್ತು ಬೇಡ, ಅವತ್ತಾಗ ಹೇಳ್ದಾಡಿ ಇತ್ತಾಗ ಹೇಳ್ದಾಡಿ ಇದು ಮಾಡ್ತವೆ, ನೋಡೋಣ ಒಂದು ಎರಡು ಮೂರು ದಿನ ಆಗಲಿ. ಹ್ಞೂ ಹ್ಞೂ ಅಂತಾರ, ಹೌದು ಹೌದು ಹೋಗ್ರಿ. ಯಪ್ಪ ದೇವ್ರೇ, ಮತ್ತೆ ಇನ್ನು ಈಕಿಗೆ ಒಂದು ಯಾವ್ದಾರ ಕೊಟ್ಬಿಡತ್ತಾಗ ಎರಡನೇದ, ನೋಡಿ ಕಣ್ಣು ತುಂಬ ಕಣ್ಣು ಮುಚ್ಕೊಂಡ್ಬಿಡ್ತೀನಿ. ಸುಮ್ಮ ಕೆಳಗೆ ಹೋಗಿ ಬರಲೇ? ಆತಕ್ಕ ಒಂದೀಟ ಹಿಂಗೆ ಕೆಳಗೆ ಸರ್ಸೋಗುವ ಅಂತ ತಡಿವ, ನಂಗೂ ಹೆದ್ರಿಕಾಕತ್ ನೀನು ಮುಟ್ಟಾಕನ. ಸಿಸ್ಟ್ರು ಬರ್ತಾರೇನೋ, ಬಿಟ್ಟು ಹೋಗೋದು ಬೇಡ ತಡಿ. ನಾಗಪ್ಪಣ್ಣ ಯಾರು ಬರಲಿ, ಮತ್ತು ಇವು ಒಬ್ಬ ಕೊಯ್ ಅನ್ನಕತ್ರ.
ಹ್ಞೂ, ಹಾಗೆ ಮಾಡತ್ತಾರ. ಸ್ವಲ್ಪ ಯಾರೂ ಇಲ್ಲ, ಒಂಚೂರು ತಂದು ಕೊಡ್ರಿ ಅಂದ್ರೆ ತಂದು ಕೊಡ್ತಾರೆ ಅವ್ರು. ಆತಾತು, ನೀ ಮನಿಕ. ಪಾಪ ಇದಕ್ಕೇನು ಗೊತ್ತಾಕೈತಿ, ಹೊಟ್ಟೆ ಹಸ್ತ್ರನೂ ಗೊತ್ತಾಗಲ್ಲ, ಏನು ಗೊತ್ತಾಗಲ್ಲ ನಮಗೆ ಎದಕ್ಕೆ ಅಳ್ತೈತಿ ಹೇಳಿ. ಯಾಕೋ ಒಂದು ಸರಿ ಹತ್ತು ಸುಮ್ಮನೆ ಅದಾನೆಪ್ಪ, ಹಿಂಗೆ ಸುಮ್ಮನೆ ಇರಪ್ಪ, ಕಿರಿಕಿರಿ ಮಾಡಬೇಡ. ಇದೊಂದು ಹೆರಿಗೆ ಆದಾಗ ಮಕ್ಕಳು ಸುಮ್ಮನೆ ಇದ್ರೆ ತಾಯಿಗಳಿಗೆ ಕೊಟ್ರೆ ಅಷ್ಟು ಸಿಗ್ತೈತಿ. ಅದರಲ್ಲೂ ಸಿಜ್ರಿನ್ ಆದಾಗ ಮಕ್ಕಳು ಕಾಡಿಸ್ತಿದ್ವು ಅಂದ್ರೆ ನೆಟ್ಟಗೆ ಆರೈಕೆನೇ ಆಗಲ್ಲ. ಹೌದಲ್ರಿ ಫ್ರೆಂಡ್ಸ್? ನಾರ್ಮಲ್ ಆದ್ರೆ ತಕ್ಷಣಕ್ಕೆ ನೋವು ಆಕೈತಿ, ಸಿಜ್ರಿನ್ ಅನಸ್ತೇಷಿಯಾ ಕೊಟ್ಟ ಆರಾಮ ಅನಿಸೋದ್ರ ಲೈಫ್ ಲಾಂಗ್ ಅದ್ರ ಎಫೆಕ್ಟ್ ಇದ್ದ ಇರ್ತೈತೆ ರೀ. ಏನು ಮಾಡೋದು, ಮಕ್ಕಳಿದ್ರು ಕಷ್ಟ, ಇಲ್ದಂಗಿದ್ರು ಕಷ್ಟ ಜೀವಕ್ಕೆ. ಸೊ ಮುಂದೆ ನೆಕ್ಸ್ಟ್ ಮುಂದಿನ ಕಥೆನ ನಾಳೆ ವಿಡಿಯೋದ ತೋರಿಸ್ತೀವಿ ರೀ. ದಯವಿಟ್ಟು ಸಪೋರ್ಟ್ ಮಾಡಿರಿ. ಎಲ್ಲರಿಗೂ ಧನ್ಯವಾದಗಳು ರೀ.